ವೀಕ್ಷಕರೇ, ನಿಮಗೆಲ್ಲ ನನ್ನ ಆತ್ಮೀಯ ನಮಸ್ಕಾರ. ನಾನು Nitin Ankola ಮಾತನಾಡ್ತಿದ್ದೇನೆ. ತುಮಕೂರು ಪಟ್ಟಣದಿಂದ ಸರಿಸುಮಾರು ನಾಲ್ಕು ಕಿಲೋಮೀಟರ್ ದೂರವಿರುವ ಹೊನ್ನೇನಹಳ್ಳಿಗೆ ಹೋಗ್ತಾ ಇದ್ದೇನೆ. ಕಾರಣ ಏನಂದರೆ, ಒಂದು ದಶಕದಲ್ಲಿ ಕನ್ನಡ ಚಲನಚಿತ್ರರಂಗದಲ್ಲಿ ತಮ್ಮದೇ ಆದ ವೈಶಿಷ್ಟ್ಯಪೂರ್ಣ ಪ್ರತಿಭಾವಂತಿಕೆಯಿಂದ ಬಹು ಬೇಡಿಕೆಯ ನಟಿಯಾಗಿ ಬೆಳೆದು ಕೇವಲ ಮೂವತ್ತೊಂದನೇ ವಯಸ್ಸಿನಲ್ಲಿ ಇನ್ನು ಬದುಕಿ ಬಾಳಬೇಕಿದ್ದ ಸಮಯದಲ್ಲಿ ತುಂಬು ಯೌವನದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಬದುಕನ್ನು ದುರಂತದಲ್ಲಿ ಕೊನೆಗಂಡಂತಹ ಬೆರಳೆಣಿಕೆಯಷ್ಟು ಕಲಾವಿದೆಯರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವವರು ಚಿತ್ರನಟಿ ದಿವಂಗತ ಎಚ್ ಎಸ್ ಮಂಜುಳಾರವರು. ಚಿತ್ರನಟಿ ಮಂಜುಳಾ ಅವ್ರ ಸಮಾಧಿ ಎಲ್ಲಾಗತ್ತೆ?
ಸೀದಾ ಹೋಗಿ ಸೀದಾ ಹಿಂಗೆ ಹೋಗ್ರಿ, ಹೋಗ್ಬಿಟ್ಟು ಸ್ವಾಮಿ ಸೀದಾ ಆಟ ಹಿಂಗೆ ಹೋಗ್ಬಿಡ್ರಿ ಕೆಳಗಡೆಗೆ.
ಹಾಂ,
ಹಾಂ, ಆಂಜನೇಯ ದೇವಸ್ಥಾನ ಐತೆ, ಹಿಂಗೆ ಹೋಗಿ ಹಿಂಗೊಂದು ರೋಡ್ ಹೋಗ್ತೈತೆ ಹಿಂಗೆ ಸೀದಾ. ಅದು ಸೈಟ್ ಐತೆ ಒಂದು ಪಾರ್ಕು, ಅಲ್ಲಿ ಯಾರು ಕೇಳಿ, ಅಲ್ಲೇ ಅಲ್ಲೇನೆ ಕೇಳಿ.
ಸಿರಾಗಡ್ ಕಡೆಗೆ ಹೋಗೋದು ಬೇಡ, ಹಿಂಗೆ ಹೋಗುವಂತ.
ಏ ಸೀದಾ ಹಿಂಗೆ ಹೋಗು, ಹಿಂಗೆ ಹೋಗಿ ಹಿಂಗೆ ಹೋಗು, ಅಲ್ಲೇ ಮೂಲೆ ಕುಂತಿರ್ತಾರೆ, ಅಲ್ಲಿ ಹೇಳ್ತಾರೆ ಹೋಗಿ ಕುಂತಿರ್ತಾರೆ.
Thank you ಅಜ್ಜ, ನಮಸ್ಕಾರ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹಾಂ ಹಾಂ ಸ್ವಾಮಿ.
ಹಾಂ, ಆರಾಮಾಗಿರಿ. ಹೊನ್ನೇನಹಳ್ಳಿ ಚಿತ್ರನಟಿ ಮಂಜುಳಾರವರ ಹುಟ್ಟೂರು. ಇಲ್ಲಿ ಅವರು ಬೆಳೆದಂಥ ಮನೆ, ಅವರು ಕಟ್ಟಿದಂಥ ಶಿವನ ಗುಡಿ ಮತ್ತು ಶಾಶ್ವತವಾಗಿ ನಿದ್ರೆಗೆ ಜಾರಿರುವ ಅವರ ಸಮಾಧಿಯನ್ನು ತೋರಿಸಲು ಹೊರಟಿದ್ದೇನೆ. ಹೊನ್ನೇನಹಳ್ಳಿ ವೃತ್ತದ ಮುಂದೆ ಸಾಗಿದರೆ ಅಲ್ಲೊಂದು ಪುಟ್ಟ ಶಿವನ ಗುಡಿ ಸಿಗತ್ತೆ. ಈ ಗುಡಿ ವಿಶೇಷ ಏನಂತಂದರೆ, ಮಂಜುಳಾರವರು ಚಲನಚಿತ್ರ ನಟಿ ಆಗಿದ್ದ ವೇಳೆ ಈ ಗರ್ಭಗುಡಿಯನ್ನು ಕಟ್ಟಿಸಿದ್ರು. ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿಂದ ಈ ಶಿವಲಿಂಗದ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಯಿತು. ಈ ಗರ್ಭಗುಡಿಯಲ್ಲಿರುವ ಶಿವಲಿಂಗ ಮಂಜುಳಾರವರ ತಂದೆಯವರಾದ ಶಿವಣ್ಣ ಅವರಿಗೆ ದೊರೆತಿತ್ತು. ಅದನ್ನು ಇದೇ ಸ್ಥಳದಲ್ಲಿ ತಂದಿರಿಸಿದ್ರು. ಅದನ್ನು ಹಾಗೆ ಇರಿಸೋದು ಬೇಡ, ಅದಕ್ಕೊಂದು ಪುಟ್ಟ ಗುಡಿನೇ ಕಟ್ಟೋಣ ಅಂತ ಹೇಳಿ ಮಂಜುಳಾರವರು ಚಲನಚಿತ್ರ ನಟಿಯಾಗಿದ್ದ ವೇಳೆ ಆ ದೇವಸ್ಥಾನವನ್ನು, ಆ ಒಂದು ಗುಡಿಯನ್ನು ಕಟ್ಟಿಸ್ತಾರೆ. ಅದೇನೇ ಈ ಶಿವನ ಗುಡಿ. ಅಲ್ಲಿಂದ ಸ್ವಲ್ಪ ಮುಂದೆ ನೇರವಾಗಿ ತೆರಳಿದರೆ ಮಂಜುಳಾರವರು ಪುಟ್ಟ ವಯಸ್ಸಿನಲ್ಲಿ ಆಡಿ ಬೆಳೆದಂತಹ ಮನೆಯನ್ನು ತಲುಪಬಹುದು. ಈ ಮನೆಯೇ ನೋಡಿ ಮಂಜುಳಾರವರು ಆಡಿ ಬೆಳೆದಂತಹ ಮನೆ. ನವೆಂಬರ್ ಎಂಟು ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ಶಿವಣ್ಣ ಮತ್ತು ದೇವಮ್ಮ ದಂಪತಿಗಳ ಪ್ರಥಮ ಪುತ್ರಿಯಾಗಿ ಮಂಜುಳಾ ಜನಿಸಿದರು. ಈ ದಂಪತಿಗಳಿಗೆ ಐದು ಜನ ಮಕ್ಕಳು. ಅದರಲ್ಲಿ ಮಂಜುಳಾರವರೇ ಹಿರಿಯರು.
ಮಂಜುಳಾ, ಉಮಾ, ಮಂಜುನಾಥ, ನೀಲಕಂಠ, ಮಮತಾ ಎಂಬ ಐದು ಜನ ಮಕ್ಕಳು. ಮೂರು ವರ್ಷದ ಪುಟ್ಟ ಬಾಲೆಯಾಗಿದ್ದಾಗಲೇ ಪ್ರಭಾತ್ ಶಿಶುವಾರಕ್ಕೆ ಸೇರ್ಕೊಳ್ತಾರೆ. ಅಲ್ಲಿ ನೃತ್ಯವನ್ನು ಕಲಿತು ಬಾಲನಟಿಯಾಗಿ ಚಿತ್ರರಂಗವನ್ನು ಪ್ರವೇಶಿಸ್ತಾರೆ. ಯಾರ ಸಾಕ್ಷಿ ಚಿತ್ರದಲ್ಲಿ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಚಿತ್ರರಂಗದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ತುಂಬಾ ವಿಸ್ತಾರವಾದ ಜಾಗ. ಅಲ್ಲಿಂದ ಎಕರೆಗಟ್ಟಲೆ ಜಮೀನಿರೋ ಪಕ್ಕದಲ್ಲಿರೋ ಮಾರ್ಗದಿಂದ ನೇರವಾಗಿ ಸಾಗಿದರೆ ನಟಿ ಮಂಜುಳಾರವರು ಶಾಶ್ವತವಾಗಿ ನಿದ್ರೆಗೆ ಜಾರಿರೋ ಅವರ ಸಮಾಧಿಯನ್ನು ನೋಡಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ನಟಿಸಿದ ಸಂಪತ್ತಿಗೆ ಸವಾಲ್ ಚಿತ್ರ ಮಂಜುಳಾರವರ ಚಿತ್ರಜೀವನಕ್ಕೆ ಮಹತ್ತರ ತಿರುವು ಕೊಟ್ಟ ಚಿತ್ರ. ಈ ಚಿತ್ರದ ಗಯ್ಯಾಳಿ ಪಾತ್ರವಾದ ದುರ್ಗಿ ಪಾತ್ರ ಅತ್ಯಂತ ಜನಪ್ರಿಯವಾಗಿತ್ತು. ಮುಂದೆ ಈ ರೀತಿಯಾದ ಗಯ್ಯಾಳಿ ಬಜಾರಿ ಪಾತ್ರದಲ್ಲೇ ಅತಿ ಹೆಚ್ಚಾಗಿ ಮಂಜುಳಾರವರು ಅಭಿನಯಿಸ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಭಾರತಿ, ವಿಷ್ಣುವರ್ಧನ್ ಮಾಧವಿ, ಅಂಬರೀಷ್ ಅಂಬಿಕಾ, ಅನಂತ್ನಾಗ್ ಲಕ್ಷ್ಮಿ ಅಂತೆಯೇ ಶ್ರೀನಾಥ್ ಮತ್ತು ಮಂಜುಳಾ ಜೋಡಿ ಬೆಳ್ಳಿ ತೆರೆಯ ಮೇಲೆ ವಿಜೃಂಭಿಸಿದ ಜೋಡಿ, ಅತ್ಯಂತ ಜನಪ್ರಿಯತೆ ಪಡೆದಂಥ ಜೋಡಿ, ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತ ತಾರಾ ಜೋಡಿ. ಈ ಜೋಡಿ ಅಣ್ಣ ತಂಗಿಯ ಪಾತ್ರದಲ್ಲಿ, ಅಪ್ಪ ಮಗಳ ಪಾತ್ರದಲ್ಲಿ, ಗಂಡ ಹೆಂಡತಿಯ ಪಾತ್ರದಲ್ಲಿ, ಪ್ರಿಯತಮ ಪ್ರಿಯತಮೆಯ ಪಾತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಬೆಸುಗೆ, ಪ್ರೇಮಾನುಬಂಧ, ಮಯೂರ, ಪಾಯಿಂಟ್ ಪರಿಮಳ, ಗುಣ ನೋಡಿ ಹೆಣ್ಣು ಕೊಡು, ಕನಸು ನನಸು, ಹಳ್ಳಿ ಹೈದ, ಪಕ್ಕಾ ಕಳ್ಳ, ಪಟ್ಟಣಕ್ಕೆ ಬಂದ ಪತ್ನಿಯರು, ನಿನಗಾಗಿ ನಾನು, ಸ್ನೇಹದ ಸಂಕೋಲೆ, ಯಂಕ ಮಂಕ, ತಾಯಿಗಿಂತ ದೇವರಿಲ್ಲ, ಚಿರಂಜೀವಿ, ತುಳಸಿ, ಸೂತ್ರದ ಬೊಂಬೆ, ಧನಲಕ್ಷ್ಮಿ, ಮಧುರ ಸಂಗಮ, ಅಳಿಯ ದೇವರು, ಅಪರಾಧಿ ನಾನಲ್ಲ, ಶಿಕಾರಿ, ಅವಳಿ ಜವಳಿ, ರಾಮ ಪರಶುರಾಮ, ಮಿಥುನ, ಮಂಜಿನ ತೆರೆ, ಮಂಕುತಿಮ್ಮ, ಹದ್ದಿನ ಕಣ್ಣು, ಹೀಗೆ ನಲವತ್ತಕ್ಕೂ ಅಧಿಕ ಸಾಂಸಾರಿಕ ಪ್ರೇಮ ಕಥಾ ಹಂದರವುಳ್ಳ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜೋಡಿಯಾಗಿ ಶ್ರೀನಿವಾಸ ಕಲ್ಯಾಣ, ಸಂಪತ್ತಿಗೆ ಸವಾಲ್, ಮಯೂರ, ನೀನನ್ನ ಗೆಲ್ಲಲಾರೆ, ಎರಡು ಕನಸು, ಭಕ್ತ ಕುಂಬಾರ, ದಾರಿ ತಪ್ಪಿದ ಮಗ ಹೀಗೆ ಮೊದಲಾದ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ವಿಷ್ಣುವರ್ಧನ್ ರವರಿಗೆ ಜೋಡಿಯಾಗಿ ದೇವರಗುಡಿ, ಸೊಸೆ ತಂದ ಸೌಭಾಗ್ಯ, ಗಲಾಟೆ ಸಂಸಾರ, ಕಿಟ್ಟು ಪುಟ್ಟು, ಸಿಂಗಾಪುರದಲ್ಲಿ ರಾಜಾಕುಳ್ಳ, ಬಯಸದೆ ಬಂದ ಭಾಗ್ಯ, ಭಲೆ ಹುಡುಗ, ಬಂಗಾರದ ಗುಡಿ, ಗುರು ಶಿಷ್ಯರು, ಸಿಂಹ ಜೋಡಿ, ಸ್ನೇಹಿತರ ಸವಾಲ್, ವಸಂತಲಕ್ಷ್ಮಿ, ಸ್ನೇಹ ಸೇಡು, ಪ್ರೊಫೆಸರ್ ಹುಚ್ಚುರಾಯ ಹೀಗೆ ಮುಂತಾದ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂತೆ ಶಂಕರ್ ನಾಗ್ರವರೊಟ್ಟಿಗೆ ಸೀತಾರಾಮು, ಮೂಗನ ಸೇಡು, ಜನ್ಮ ಜನ್ಮದ ಅನುಬಂಧ, ಪ್ರೀತಿ ಮಾಡು ತಮಾಷೆ ನೋಡು, ಬೆಂಕಿ ಚಂಡು, ಕೆರಳಿದ ಹೆಣ್ಣು, ಕಾಳಿಂಗ ಸರ್ಪ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂತೆ ಅನಂತ್ನಾಗ್ ಅವರೊಟ್ಟಿಗೆ ಎರಡು ಚಲನಚಿತ್ರಗಳಲ್ಲಿ, ಒಂದು ಮರೆಯದ ಹಾಡು, ಇನ್ನೊಂದು ಬೆತ್ತಲೆ ಸೇವೆ ಚಲನಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಹೀಗೆ ನೂರಕ್ಕೂ ಅಧಿಕ ಚಲನಚಿತ್ರಗಳಲ್ಲಿ ಬಜಾರಿ ಗಯ್ಯಾಳಿ ಪಾತ್ರದಲ್ಲಿ, ಮೃದು ಸ್ವಭಾವದ ಪಾತ್ರದಲ್ಲಿ, ಪೌರಾಣಿಕ ಪಾತ್ರದಲ್ಲಿ, ಸಾಂಸಾರಿಕ ಪಾತ್ರದಲ್ಲಿ ತಮಗೆ ಸಿಕ್ಕಂತಹ ಪಾತ್ರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸಿ ಎಂಬತ್ತರ ದಶಕದಲ್ಲಿ ಬಹುಬೇಡಿಕೆ ನಟಿಯಾಗಿ ಉಳಿದುಕೊಂಡು ಅವರು ತೀರ್ಕೊಂಡ ಮೇಲೂ ಕಲಾರಸಿಕರ ಮನದಲ್ಲಿ ಶಾಶ್ವತವಾಗಿ ಬೇರೂರಿರುವಂತಹ ಒಂದು ಜನಪ್ರಿಯ ನಾಯಕ ನಟಿ ಅಂದರೆ ಅದು ಮಂಜುಳಾರವರು. ಮಂಜುಳಾರವರು ಪಾತ್ರ ನಿರ್ವಹಿಸುತ್ತಿದ್ದ ರೀತಿ ವೈಶಿಷ್ಟ್ಯಪೂರ್ಣವಾಗಿ ಅವರ ಸಂಭಾಷಣೆಯನ್ನು ಸಾಂದರ್ಭಿಕವಾಗಿ ಅಂತೆ ಸ್ಥಳೀಯವಾಗಿ ಹೇಳ್ತಿದ್ದಂತಹ ಆ ಒಂದು ಹಾಸ್ಯ ಪ್ರಜ್ಞೆಯಿಂದ ಕೂಡಿದಂಥ ಸಂಭಾಷಣೆ, ಹಾಗೆ ವಿಶಿಷ್ಟವಾಗಿ ಬಳಸ್ತಿದ್ದಂಥ ಕನ್ನಡದ ಸೊಗಡು, ಅವರು ಅಭಿನಯಿಸ್ತಿದ್ದ ರೀತಿ ಎಲ್ಲನೂ ಕೂಡ ಜನರಿಗೆ ತುಂಬ ಮೆಚ್ಚುಗೆ ಆಗ್ತಾ ಇತ್ತು. ಈ ರೀತಿಯ ಯಾವುದೇ ಪಾತ್ರವನ್ನು ಕೊಟ್ಟರೆ ಅಷ್ಟು ಅಚ್ಚುಕಟ್ಟಾಗಿ ಅವರು ಪಾತ್ರ ನಿರ್ವಹಿಸ್ತಾ ಇದ್ರು ಅಂತ ಅಭಿನಯಿಸಿದಂಥ ಕಲಾವಿದರು ಹೇಳಿದ್ದಾರೆ. ಹೀಗೆ ಪರಭಾಷೆಗಳಲ್ಲಿ ಕನ್ನಡ ಮಂಜುಳಾ ಎಂದೇ ಪ್ರಖ್ಯಾತಿಯಾಗಿದ್ದರು. ತಮಿಳಿನ ಪಂಡಂ ವೆಲ್ಲಂ ಎಂಬ ಚಲನಚಿತ್ರದಲ್ಲಿ ಅಭಿನಯಿಸಿ ತಮಿಳು ಚಿತ್ರರಂಗವನ್ನು ಕೂಡ ಪ್ರವೇಶಿಸಿದ್ರು. ಹೀಗೆ ನೂರಕ್ಕೂ ಅಧಿಕ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಮಾರುಕಟ್ಟೆ ವಿಸ್ತಾರ ಹೊಂದಿದ್ದಾಗಲೇ ಅದೃಷ್ಟಹೀನವೋ ಆಕಸ್ಮಿಕವೋ ತಾರಾಲೋಕದಿಂದ ಮಂಜುಳಾರವರ ಆಧಿಪತ್ಯ ನೇಪಥ್ಯಕ್ಕೆ ಸರಿಯತ್ತಿತ್ತು. ಮಂಜುಳಾ ಮೆಲ್ಲ ಮೆಲ್ಲನೆ ಚಿತ್ರರಂಗದಿಂದ ಸರಿಯತೊಡಗಿದ್ದರು. ಹತ್ತು ವರ್ಷಗಳ ಕಾಲ ವಿಜೃಂಭಿಸಿ ಮೆರೆದಿದ್ದ ಅನಭಿಷಕ್ತ ನಾಯಕಿ ಪಟ್ಟ ಕೈತಪ್ಪಿ ಹೋಗಿತ್ತು. ಆಗ ಸಿಕ್ಕ ಸಿಕ್ಕ ಪಾತ್ರವನ್ನು ಒಪ್ಪಿಕೊಳ್ತಾರೆ, ಸಿಕ್ಕ ಸಿಕ್ಕ ಪಾತ್ರದಲ್ಲಿ ಅಭಿನಯಿಸ್ತಾರೆ. ತಮಿಳು ಮತ್ತು ಕನ್ನಡದ ನಿರ್ದೇಶಕರಾಗಿದ್ದ ಅಮೃತಂರನ್ನು ವಿವಾಹವಾಗಿದ್ದರು. ಈ ದಂಪತಿಗಳಿಗೆ ಅಭಿಷೇಕ್ ಎಂಬ ಪುಟ್ಟ ಮಗು ಕೂಡ ಇತ್ತು. ಆದರೆ ದಾಂಪತ್ಯ ಜೀವನ ಅಷ್ಟೊಂದು ಆನಂದಭರಿತವಾಗಿರಲಿಲ್ಲ. ಹೀಗಾಗಿ ಮಾನಸಿಕವಾಗಿ ತುಂಬಾನೇ ಬಳಲಿದ್ರು ಮಂಜುಳಾ. ಚಿತ್ರರಂಗ ಹೋದರೆ ಹೋಗಲಿ, ನಾಟಕದಲ್ಲಾದರೂ ಅಭಿನಯಿಸುತ್ತೇನೆ ಎಂದುಕೊಂಡಿದ್ರಂತೆ ಮಂಜುಳಾ.
ನಾಟಕ ಕಂಪನಿಯೊಂದರಿಂದ ಮುಂಗಡ ಹಣ ಪಡೆದಿದ್ರು ಎಂಬ ವದಂತಿ ಕೂಡ ಇತ್ತು. ಆದರೆ ವಿಧಿ ಅದಕ್ಕೆ ಅವಕಾಶ ಕೊಡಲಿಲ್ಲ. ಆ ಮಧ್ಯ ಮಂಜುಳಾರವರನ್ನು ವಿಧಿ ಬಲೆ ಪಡೆದಿತ್ತು. ನನಗೆ ಈಗ ಮೈ ಕರಗಿದೆ, ನನಗೊಂದು ಅವಕಾಶ ಸಿಗಲಿ, ನನ್ನ ಅಭಿನಯದ ಚಾತುರ್ಯತೆ ಏನೆಂದು ತೋರಿಸ್ತೇನೆ, ಮತ್ತೆ ಚಿತ್ರರಂಗಕ್ಕೆ ಮರಳಿಯೇ ಮರಳುತ್ತೇನೆ ಎಂದು ತಮ್ಮ ಆಪ್ತರೊಬ್ಬರ ಬಳಿ ಅತ್ಯಂತ ವಿಶ್ವಾಸದಿಂದ ಹೇಳಿದ್ರಂತೆ. ಆದರೆ ಅವರ ಆಸೆ ಕೂಡ ಕೊನೆಗೂ ಕೈಗೂಡಲಿಲ್ಲ. ಮಂಜುಳಾರವರು ಸೆಪ್ಟೆಂಬರ್ ಆರು ಹತ್ತೊಂಬತ್ತು ನೂರ ಎಂಬತ್ತಾರರಂದು ಕಾಫಿ ತಯಾರಿಸ್ತಿದ್ದಾಗ ಮೈಗೆ ಬೆಂಕಿ ಹತ್ಕೊಂಡ್ಬಿಡತ್ತೆ. ಶರೀರದ ಶೇಕಡ ಐವತ್ತರಷ್ಟು ಭಾಗ ಸುಟ್ಟು ಹೋಗ್ಬಿಡತ್ತೆ. ಈ ಸುದ್ದಿ ತಿಳಿದ ಕೂಡಲೇ ಶಂಕರ್ನಾಗ್ರವರು ಅವರಿಗೆ ಗೊತ್ತಾಗಿ ಹೆಚ್ಚುವರಿ ಚಿಕಿತ್ಸೆಗೆಂದು ಸೇಂಟ್ ಜಾನ್ಸ್ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಗೆ ಸೇರಿಸ್ತಾರೆ. ಸಂಪೂರ್ಣವಾಗಿ ಅವರ ದೇಹ ಕೃಶವಾಗ್ತಾ ಹೋಗಿತ್ತು. ಒಂದು ವಾರಗಳ ಕಾಲ ಆ ಕ್ರೂರ ನರಕ ಯಾತನೆ ಅನುಭವಿಸಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಕೊನೆಗೂ ಸೆಪ್ಟೆಂಬರ್ ಹನ್ನೆರಡು ಸಂಜೆ ಏಳರ ಹೊತ್ತಿಗೆ ವಿಧಿವಶರಾಗ್ತಾರೆ. ಅವರು ತೀರ್ಕೊಂಡಾಗ ಅವರಿಗೆ ಕೇವಲ ಮೂವತ್ತೊಂದು ವರ್ಷವಾಗಿತ್ತು, ತುಂಬು ಯೌವನ. ಮರಣೋತ್ತರ ಪರೀಕ್ಷೆಯ ನಂತರ ಮಂಜುಳಾರವರ ಪಾರ್ಥಿವ ಶರೀರವನ್ನು ಜಯನಗರದಲ್ಲಿನ ಅವರ ಮನೆಗೆ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ರವಾನಿಸಲಾಗುತ್ತೆ. ಸುಮಾರು ಆರು ಗಂಟೆಗಳ ಕಾಲ ಪಾರ್ಥಿವ ಶರೀರವನ್ನು ಅಂತಿಮ ದರ್ಶನಕ್ಕೆಂದು ಇರಿಸಲಾಗುತ್ತೆ. ಅಭಿಮಾನಿಗಳು, ಆಪ್ತರು, ರಾಜಕಾರಣಿಗಳು, ಚಿತ್ರರಂಗದವರು ಮೊದಲಾದವರೆಲ್ಲ ಬಂದು ಅಂತಿಮ ಗೌರವವನ್ನು ಸಲ್ಲಿಸ್ತಾರೆ. ಮಂಜುಳಾರವರ ಸಾವಿನ ಬಗ್ಗೆ ಅನೇಕ ಊಹಾಪೋಹಗಳಿವೆ. ಅವರು ಮೈಗೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡರು ಎನ್ನುವುದು ಇದರಲ್ಲೂ ಒಂದು. ಶರೀರದ ಶೇಕಡ ಐವತ್ತರಷ್ಟು ಭಾಗ ಸುಟ್ಟುಕೊಂಡು ಕ್ರೂರ ಯಾತನೆ ಅನುಭವಿಸುತ್ತಾ ಆತ್ಮಹತ್ಯೆ ಮಾಡಿಕೊಳ್ಳುವ ಅಗತ್ಯವಿತ್ತೇ ಎಂಬ ಸಂದೇಹವೂ ಕೂಡ ಇದಕ್ಕೊಂದಾಗಿದೆ. ಆತ್ಮಹತ್ಯೆ ಅಲ್ಲ, ಆಕಸ್ಮಿಕವೇ ಎಂದುಕೊಂಡರೆ ಶರೀರದ ಶೇಕಡ ಐವತ್ತರಷ್ಟು ಭಾಗ ಸುಟ್ಟು ಹೋಗಲು ಸಾಧ್ಯವೇ ಎಂದು ಅನುಮಾನಿಸುವವರು ಇದ್ದರು. ಅದೇನೇ ಇರಲಿ, ದುರಂತ ದುರಂತನೇ, ದುರಂತ ನಡೆದೇ ಹೋಯಿತು. ಸ್ನೇಹಿತರಿಗೆ ಚಹಾ ಮಾಡಲೆಂದು ಹೊರಟಿದ್ರು. ಗ್ಯಾಸ್ ಲೀಕ್ ಆಗಿತ್ತು. ತಕ್ಷಣವೇ ಬೆಂಕಿ ಹತ್ತಿಕೊಂಡು ಆಕಸ್ಮಿಕ ಸಂಭವಿಸಿತು ಎಂಬುದು ಒಂದು ಮೂಲದ ಹೇಳಿಕೆ. ಸ್ಟೌವ್ ಹಚ್ಚುತ್ತಿದ್ರು. ಪುಟ್ಟ ಮಗು ಅಭಿಷೇಕ್ ಹಿಂದಿನಿಂದ ಬಂದು ಕಾಲಿಗೆ ತೊಡರಿಕೊಂಡ. ಆಗ ಆಕಸ್ಮಿಕ ನಡೆದು ಹೋಯಿತು ಎಂಬುದು ಇನ್ನೊಂದು ಮೂಲದ ವಿವರಣೆ. ಸೆಪ್ಟೆಂಬರ್ ಹನ್ನೆರಡರಂದು ಜಯನಗರದಲ್ಲಿನ ಮನೆಯಲ್ಲಿ ಮಂಜುಳಾರವರನ್ನು ಇಟ್ಟಾಗ ಅಭಿಮಾನಿಗಳ ನಡುವೆ ಇವೆಲ್ಲ ಮಾತುಗಳು ಕೇಳಿ ಬರ್ತಿದ್ವು. ಯಾರು ಏನೇ ಅಂದ್ರೂ, ಯಾರು ಏನೇ ಮಾತನಾಡ್ತಿದ್ರು ಮಂಜುಳಾರವರು ಮಾತ್ರ ನಿಶ್ಚಲರಾಗಿ ಮಲಗಿದ್ರು. ಕೊನೆಗೆ ಅವರ ಹುಟ್ಟೂರಾದ ತುಮಕೂರಿನ ಹೊನ್ನೇನಹಳ್ಳಿಯಲ್ಲಿ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗುತ್ತೆ. ರಜತ ರಂಗದ ಧ್ರುವತಾರೆಯಾಗಿ ಮೆರೆದಿದ್ದ ಮಂಜುಳಾರವರು ಇಂದು ಇಲ್ಲಿ ಶಾಶ್ವತವಾಗಿ ಹೇಗೆ ಮಲಗಿದ್ದಾರೆ ನೋಡಿ.
ಈ ಮೌನವ ತಾಳೆನು, ಮಾತಾಡಿದಾರಿಯ ಕಾಣೆನು.
ಅಪ್ರಾಪ್ತ ವಯಸ್ಸಿನಲ್ಲಿ, ಇನ್ನು ಬದುಕಿ ಬಾಳಬೇಕಿದ್ದ ಸಮಯದಲ್ಲಿ, ತುಂಬು ಯೌವನದಲ್ಲಿ ಕಾಲನ ಕರೆಗೆ ಓಗೊಟ್ಟು ನಮ್ಮೆಲ್ಲರನ್ನ ಬಿಟ್ಟು ಹೋದ ಮಂಜುಳಾರವರು ಇಂದು ಬರೀ ನೆನಪು. ಹತ್ತಾರು ನಟಿಯರು ಬರ್ಬೋದು, ಹತ್ತಾರು ನಟಿಯರು ಹೋಗ್ಬೋದು, ಆದರೆ ಮಂಜುಳಾರಂತಹ ಅಭಿನೇತ್ರಿ ಬರುವುದು ಇನ್ನೆಂದೋ ದೇವರಿಗೆ ಗೊತ್ತು.
ಆದ್ರೆ ಇವತ್ತು ದುಃಖ ಒಂದೇ, ಈ ಒಳ್ಳೆ ಕಾಲ ಜೊತೆಯಲ್ಲಿ ಕಳೆಯೋಣ ಅಂದ್ರೆ ಮಂಜುಳಾ ಅವರು ನಮ್ಮ ಜೊತೆಯಲ್ಲಿಲ್ಲ. ಕೆಲವು ಸಲ ಮಂಜುಳಾ ಅಂತ ಒಳ್ಳೆ ನಟಿ ಇವತ್ತು ಇಲ್ಲ ಅಂತ ನಂಬೋಕೆ ಆಗಲ್ಲ. ಆದ್ರೆ ಜೀವನ ಇರೋದೇ ಹೀಗೆ ಅನ್ಸುತ್ತೆ.